ಕರ್ನಾಟಕದ ಮೂಲೆ ಮೂಲೆಗೆ ಹೋಗಿ ಇಡೀ ಕರ್ನಾಟಕ ತೋರಿಸ್ತೀನಿ ಗುರು.
ಯಾರೇ ಬಂದರು ಎದುರ್ಯಾರೇ ನಿಂತರು.
अरे मेरे को बनाने दो यार, तू tension मत ले यार, क्या
No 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 no, 2 ನಿಮಿಷ ಬ್ಲಾಕ್
तू टेंशन मत ले, मेरे को बनाने दो।
ಏನು?
तू टेंशन मत ले, मेरे को बनाने दो।
ಬ್ಲಾಕ್. ಇವತ್ತು ಕೊನೆ ದಿನ ಆಗಿದ್ರಿಂದ ಎಲ್ಲ ಭಕ್ತಾದಿಗಳು ಎಲ್ಲ ಬಂದಿದ್ದಾರೆ. ನೆಕ್ಸ್ಟ್ ಪ್ಲಾನ್ ಮಾಡಿಲ್ಲ ನೋಡಿ.
ಘಲ್ಲೆನು ದಾವ್ ಗೆಜ್ಜೆ, ಘಲ್ಲು ಘಲ್ಲೆನು ದಾವ್ ಗೆಜ್ಜೆ, ಘಲ್ಲು ಘಲ್ಲೆನು ದಾವ್ ಗೆಜ್ಜೆ.
ಟೋಟ್ಲ್ ಹತ್ತುವ ಯಾವ್ದು ದೊಡ್ಡದ ಬ್ರೇಕ್ ಡ್ಯಾನ್ಸ್ ಸ್ಟಾರ್ಟಿಂಗ್. ಗೈಸ್, ಇವಾಗ ಟೋಟ್ಲ್ ಇದ್ದಲ್ಲಿ ಆ ಕಡೆ ಹೋಗ್ತಾ ಇದೀವಿ. ಬ್ರೇಕ್ ಡ್ಯಾನ್ಸ್ ಅಥವಾ ದೊಡ್ಡ ತೊಟ್ಲ ಏನಾದ್ರು ಹತ್ತೀವಿ ನೋಡೋಣ ಹೋಗ್ಬಿಟ್ಟು. ತುಂಬಾ ರಶ್ ಇದೆ ಗುರು, ಹೋಗ.
ನಮ್ಮೂರ ಸಂತೇಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದೆ ಬಂದೋಳು ನೀನ್ ತಾನೇ, ನಿನ್ನ ನೋಡಿ ನಕ್ಕೋನು ನಾನ್ ತಾನೇ.
एक तू टेंशन मत ले, मेरे को बनाने दो।
ಬ್ಲಾಕ್
ಏನು?
तू टेंशन मत ले, मेरे को बनाने दो।
ब्लॉक करता हूँ मैं। कितना है जिसको ಎಷ್ಟು ದಿನ? Hi bro.
अरे मेरे को बनाने दो यार, तू tension मत ले यार, क्या मांग रही यार, ये अपना भाई है।
No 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 no, माइक मेरे पास है माइक।
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
कितना प्राइस है इन सबका? 20 रुपीज सबका। ಎಷ್ಟೊತ್ತು ಇರ್ಬೇಕು?
2 ನಿಮಿಷ ಇರಬೇಕು, 500 ರೂಪಾಯಿ.
ಗೈಸ್, ಅಲ್ಲಿ ಕಾಣ್ತಾ ಇದೆಯಲ್ಲ ಅಲ್ಲಿ ಎಷ್ಟು? 2 ನಿಮಿಷ.
ಹಾ, 2 ನಿಮಿಷ.
2 ನಿಮಿಷ ನಿಂತ್ಕೊಂಡಿರ್ಬೇಕು, 500 ರೂಪಾಯಿ ಸಿಗುತ್ತೆ.
ಅಂದ್ರೆ 500 ರೂಪಾಯಿ ಇಸ್ಕೊಡ್ತೀವಿ.
ಸ್ಟಾರ್ಟಿಂಗು ಎಷ್ಟು ತಗತ್ತೀರಿ?
100 ರೂಪಾಯಿ ಎಂಟ್ರೆನ್ಸ್ ಫೀಸ್.
100 ರೂಪಾಯಿ ಎಂಟ್ರೆನ್ಸ್ ಫೀಸ್. 5 ನಿಮಿಷ ನಿಂತ್ಕೊಂಡ್ರೆ, ಸಾರಿ, 2 ನಿಮಿಷ ನಿಂತ್ಕೊಂಡ್ರೆ 500 ರೂಪಾಯಿ ಫ್ರೀ.
ಐದಲ್ಲ, 2 ನಿಮಿಷ. 500 ರೂಪಾಯಿ.
ಸೂಪರ್. ನೋಡಿ ಗೈಸ್, ಟ್ರೈ ಮಾಡ್ತಾವ್ರೆ ಎಲ್ಲೋ.
ಬಂದಿದಲ್ಲ.
ಹಾ.
সেই আমার নামটা বল। আমার নামটা বলতে ঝুলার ওইখানে আছি, আয় না।
2 ನಿಮಿಷ ನಿಂತ್ಕೊಳ್ಳೋದು ಕಷ್ಟ ಅನ್ಸುತ್ತೆ. ನಿಲ್ತಾ ಇದಾರೆ 100 ರೂಪಾಯಿ ಕೊಟ್ಬಿಟ್ಟು ಆಲ್ಮೋಸ್ಟ್ ಜನ ನಿಲ್ತಾ ಇದಾರೆ. ಸ್ವಲ್ಪ ಕಷ್ಟ ಅನ್ಸುತ್ತೆ, ನೋಡುವ ಯಾರು ನಿಲ್ತಾರೆ ಅಂತ. ಟ್ರೈ ಮಾಡ್ತಾ ಇದಾರೆ, ನೋಡುವ. ಗಾಯ್ಸ್, ಇನ್ನೂವರೆಗೂ ಯಾರು ಇದು ಮಾಡಿಲ್ಲ. ಇವರು ಮೂರನೇ ಅವರು, ನೋಡ್ಬೋದು. ಗಾಯ್ಸ್, ತುಂಬಾ ಕಷ್ಟ ಇದು. 100 ರೂಪಾಯಿಗೆ 500 ರೂಪಾಯಿ ದುಡಿಯೋದಂದ್ರೆ ಸುಲಭದ ವಿಷಯ ಅಲ್ಲ. ಟೈಮ್ ಹೋದಂಗೆ ರಸ್ಸು ತುಂಬಾ ರಸ್ಸು ಆಗ್ತಾ ಇದೆ, ಜನ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರು.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಬೆಳ್ಳಿ ಮೂಡಿತೋ ಕೋಳಿ,
ಸ್ವರ್ಗ ತೋರಿಸ್ತೀನಿ ಬನ್ನಿ. ನಮ್ಮ ಶಿರಸಿ ಜಾತ್ರೆ ಇಲ್ಲಿ ನೋಡಿದ ಗುರು, ಸ್ವರ್ಗ ಗುರು, ಸ್ವರ್ಗ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತಾವು ದೋಸ್ತಿ, ಘಲ್ಲು ಘಲ್ಲೆನುತಾವ್ ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಘಲ್ಲು ಘಲ್ಲೆನುತಾವ್.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ.
ಸ್ನೇಹಿತರೆ, ಇಲ್ಲಿ ನೋಡಿ ಗೇಮ್ ಆಡ್ತಾವ್ರೆ. ಈ ಗೇಮ್ ಏನಪ್ಪ ಅಂದರೆ ಸ್ಕ್ರೀನ್ ಇರುತ್ತೆ, ಇಡೀ ಇವಾಗ ನಮಗೆ ಏನು ಕಾಣ್ತಾ ಇದೆ ನೋಡಿ, ಹಾಗೆ ಗೇಮ್ ಒಳಗೆ ಅವ್ರಿಗೆ ಕಾಣುತ್ತೆ. ಆಡ್ತಾ ಆಡ್ತಾ ಅದ್ರೊಳಗೆ ಎಡಿಟ್ ಆಗಿಬಿಡ್ತಾರೆ ಸ್ನೇಹಿತರೆ, ನೋಡ್ಬೋದು. ನೋಡ್ತಾ ನೋಡ್ತಾ ತುಂಬ ಫನ್ನಿಯಾಗಿ ಕಾಣುತ್ತೆ. ಅಂದರೆ ಅದರೊಳಗೆ ಎಡಿಟ್ ಆಗಿ ನಾವು ಅದರ ಒಳಗೆ ಒಂದು ಕ್ಯಾರೆಕ್ಟ್ರು ಅಂತ ಮೈಂಡಲ್ಲಿ ಫಿಕ್ಸ್ ಆಗಿಬಿಡುತ್ತೆ. ಆಮೇಲೆ ನೋಡಿ ಗುರು ಏನೆಲ್ಲ ಆಗುತ್ತೆ ಅಂತ. ಗೇಮ್ ಮಾತ್ರ ತುಂಬ ಫನ್ನಿ ಇದೆ. ನಮ್ಗೆ ಈ ಥರ ಸ್ಕ್ರೀನೆಲ್ಲ ಸಿಕ್ಕಿದ್ರೆ ಪಬ್ಜಿ ಫ್ರೀ ಫೈರ್ ಆಡ್ಕೊಂಡು ಹಿಂಗೇ ಒದ್ದಾಡ್ತಾ ಇರ್ತಿದ್ವೋ ಏನೋ. ಸೊ ಸದ್ಯಕ್ಕೆ ಈ ಗೇಮ್ ನೋಡೋಣ. ಪಬ್ಜಿ ಎಲ್ಲ ಆಡಿದ್ರೆ, ಮೊಬೈಲಲ್ಲಿ ಆಡಿದ್ರೆ ಎಡಿಟ್ ಆಗುತ್ತೆ, ಇದ್ರಲ್ಲಿ ಆಡಿದ್ರೆ ಮುಗಿದೋಯ್ತು ಕತೆ ಸ್ನೇಹಿತರೆ. ಅದನ್ನು ಮುಗಿಸ್ಕೊಂಡು ಇಲ್ಲಿ ಬರ್ತೀವಿ ಸ್ನೇಹಿತರೆ, ಬೋಟಿಂಗ್ ನೋಡೋಕ್ಕೆ. ತುಂಬ ಸಖತ್ತಾಗಿ ಮಾಡ್ತಾರೆ. ಒಂದು 3-4 ರೌಂಡ್ ಹಾಕ್ತಾರೆ, 100 ರುಪೀಸ್ ಚಾರ್ಜ್ ತಗೋತಾರೆ. ಒಳ್ಳೆ ಸಮುದ್ರದಲ್ಲಿ ಬೋಟಿಂಗ್ ಮಾಡ್ದಂಗೆ ಫೀಲ್ ಆಗುತ್ತೆ, ಆ ರೇಂಜಿಗೆ ಹೊಡಿತಾರೆ ನೋಡಿ ಸ್ನೇಹಿತರೆ.
ಭಯ ಆಗ್ತೈತೆ ಗುರು, ಭಯ ಆಗ್ತೈತೆ. ಇವ್ರು.
ಇವ್ನ ಯಾವನ ಸೆಡೆ ನನ್ ಮಗ.
ಎಲ್ರ ಗುಂಪಲ್ಲೂ ಒಬ್ಬ ಸಡೆ ಇರ್ತಾನಲ್ಲ, ಅವ್ನು ನೀನೆ.
ದೂರದಿಂದ ಚಲೋ ಕಾಣುತ್ತೆ, ಕುತ್ಕೋಬೇಕು ಕುತ್ಕೋಬೇಕಂತ. ಇಲ್ಲಿ ಬಂದ್ರೆ ಯಪ್ಪ ದೇವ್ರೇ, ಸ್ಟಾಪ್ ಮಾಡ್ಕೋ ಅನ್ನೋದೇ.